ಹಾಯ್, ಹಲೋ, ನಮಸ್ಕಾರ, ಶುಭೋದಯ ಅಂತ ಹೇಳ್ತಾ ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ಪುಟ್ಟ ವಿಡಿಯೋ ನಿಮ್ಮ ಮುಂದೆ. ಸರ್ವ ಬೆಳಗ್ಗೆ ಬೆಳಗ್ಗೆನೆ ನಂದು ಹೆಲ್ತ್ ಡ್ರಿಂಕ್ ಆಗ್ತಿದ್ದ ಹಾಗೇ ಅವನು ದೇವರಿಗೆ ಹೂವನ್ನು ಕೊಯ್ದು ಮುಗಿಸ್ಬೇಕಾದ್ರೆ ರಾಕ್ಸಿ ಒಂದು ಬೆಕ್ಕಿನ ಜೊತೆ ಆಟ ಆಡ್ತಾಯಿತ್ತು. ಸೊ ಅದ್ರ ಜೊತೆ ಅದು ಕೂಡ ರೋಡ್ಗೆಲ್ಲ ಹೋಗ್ತಿತ್ತು ರಾಕ್ಸಿ. ಹಾಗಾಗಿ ಅದನ್ನು ಕರ್ಕೊಬಂದು ಕಟ್ಟಾಕೋದಕ್ಕೆ ನೋಡ್ತಾ ಇದ್ದ. ಹಾಗೆಯೇ ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಕ್ಲಿಪ್ಪಿಂಗನ್ನು ತಗೊಂಡೆ. ಜನಗಳಿಗೆ ಬೋರ್ ಆಗಬಾರ್ದು ಅಂತ ಚಿಕ್ಕ ಚಿಕ್ಕ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ದಿನನಿತ್ಯದ ಒಂದು ಕಾರ್ಯಕ್ರಮಗಳನ್ನು ತೋರಿಸೋದ್ರಿಂದ ಜನಗಳಿಗೂ ನೋಡೋದಕ್ಕೆ ಬೇಜಾರಾಗಬಾರ್ದು ಅಂತ ಆದಷ್ಟು ನಾನು ಬೇರೆ ಬೇರೆ ಕ್ಲಿಪ್ಪಿಂಗ್ಸನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಅಲ್ಲೆಲ್ಲ ಹೊರಗಡೆ ಎಲ್ಲ ಒಂದು ರೌಂಡು ಸರ್ವನ್ ಜೊತೆ ಟೈಮ್ ಸ್ಪೆಂಡ್ ಮಾಡಾಯಿತು. ಹಾಗೆಯೇ ನನಗೆ ಜೊತೆಗೆ ಅಡುಗೆ ಕೂಡ ಮಾಡ್ಕೋಬೇಕಿತ್ತು. ಅವನನ್ನು ಸ್ಕೂಲಿಗೆ ಬಿಟ್ಟು ಬಂದವಳು ಅಡುಗೆಯನ್ನು ಪಟ್ಟಂತ ಶುರು ಮಾಡಿದೆ. ಜೊತೆಗೆ ಕೊಬ್ಬರಿಯನ್ನು ಒಣಸ್ಕೊಂಡಿದ್ದೆ. ಕೆಲ್ಸಕ್ಕೆ ಬಂದಿದ್ದರು, ಕೊಬ್ಬರಿ ಎಲ್ಲ ಎಣ್ಣೆ ಖಾಲಿಯಾಗಿ ಹೋಗಿತ್ತು, ಕೊಬ್ಬರಿ ಎಣ್ಣೆ. ಹಾಗಾಗಿ ಕೊಬ್ಬರಿ ಎಲ್ಲ ಅವ್ರ ಹತ್ರ ಒಡೆಸ್ಕೊಂಡು ಒಣಸ್ಕೊಂಡು ಕೂತಿದ್ದೆ ಕಾಯ್ತಾ. ಜೊತೆಗೆ ಅಡುಗೆ ಬೇರೆ ಮಾಡಬೇಕಿತ್ತು, ಮನೆಯವ್ರ ಪೇಟೆಗೆ ಹೋಗಿದ್ದರು. ಹಾಗಾಗಿ ಅಡುಗೆ ಮಾಡಿಕೊಂಡು ಅಲ್ಲಿ ಫುಲ್ ಕಿಟಕಿ ಎಲ್ಲ ಓಪನ್ ಮಾಡ್ಕೊಂಡು ಕಾಯ್ತಾ ಇದ್ದೀನಿ. ಆದರೂ ಕೂಡ ನಾನು ಅಡುಗೆ ಮನೆ ಒಳಗೆ ಹೋದ ತಕ್ಷಣ ಮಂಗ ಇಳಿದು ಬರ್ತಾಯಿತ್ತು. ಹಾಗೆಯೇ ನನಗೆ ಅದೇ 1:30 2 ಗಂಟೆ ಆದರೂ ಒಂದು ಪಲ್ಯ ಸಾರನ್ನು ಮಾಡೋದಕ್ಕೆ ಬರೀ ಅದನ್ನು ಕಾಯೋದೇ ಆಗ್ತಾಯಿತ್ತು. ಭಾರಿ ತುಂಬ ಗೋಳೊಯ್ದುಬಿಡ್ತು. ಕೊನೆಗೆ 2 ಗಂಟೆ ಅನ್ನೋಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಆಮೇಲೆ ಬಾಕಿ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಅಂದರೆ ಅಡುಗೆ ಒಂದು ಮಾಡಿಟ್ಟು ಎಲ್ಲ ಹಂಗಂಗೆ ಇಟ್ಟು ಮಂಗನ ಕಾವಲಿಗೆ ಕೂತ್ಕೊಂಡಿದ್ದೆ. ನಾನಲ್ಲಿ ಕಾವಲಿ ಕೂತ್ಕೊಂಡ್ರೂ ಸಹಿತ ಮಂಗಗಳು ಬರೋದು ಬಿಡ್ತಾ ಇರಲಿಲ್ಲ. ಆದಷ್ಟು ನಾನು ಆ ಕಡೆ ಈ ಕಡೆ ಎಲ್ಲೋ ಒಂದು ಕಡೆ ಫೋಕಸ್ ಚೇಂಜ್ ಮಾಡಬೇಕಾದ್ರೆ ಇಳಿಯೋದಕ್ಕೆ ನೋಡ್ತಾಯಿತ್ತು. ಹಾಗಾಗಿ ಫುಲ್ ಗಮನ ಆ ಕಡೆನೇ ಕೊಟ್ಟು ಕೆಲಸವನ್ನು ಈ ಕಡೆ ಹಾಗೆ ಬಿಟ್ಟು ಹೋಗಿದ್ದೆ. ಸೊ ನಿನ್ನೆ ಹಳೆ ಮನೆ ವಿಡಿಯೋನ ಹಾಕಿದ್ನಲ್ಲ, ಅಲ್ಲಿಂದ ತಂದಿರುವಂತಹ ಹಾಗಲಕಾಯಿಂದ ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೆ. ತುಂಬ ರುಚಿಯಾಗಿತ್ತು ಪಲ್ಯ. Thanks ನಮ್ಮ ಸಣ್ಣತ್ತೆಗೆ ಹೇಳ್ತೀನಿ, ಸುಜಾತ ಅಂತ ಅವ್ರ ಹೆಸರು, ಸುಜಾತತ್ತೆ thank you. ಹಾಗೆಯೇ ಮತ್ತು ಇದು ನೋಡಿ ಹುಡಿ ಪಲ್ಯ ಅಂತ ನಾವು ನಮ್ಮ ಮಲೆನಾಡಲ್ಲಿ ಮಾಡ್ತೀವಿ. ಹವ್ಯಕರ ಒಂದು ಫೇಮಸ್ ಪಲ್ಯದಲ್ಲಿ ಇದು ಒಂದು.
ಇದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಹುರಿದು ಬೇರೆ ಬೇರೆಯಾಗೆ ಹುರಿಬೇಕು. ಯಾಕೆಂದರೆ ಕಡಲೆಬೇಳೆ ಸ್ವಲ್ಪ ಟೈಮ್ ತಗೊಳುತ್ತೆ, ಉದ್ದಿನಬೇಳೆ ಬೇಗ ಆಗುತ್ತೆ. ಅವೆರಡನ್ನೂ ಹುರಿದು ಇದು ಹಾಗಲಕಾಯನ್ನು ಬೇಯಿಸಿ ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿರಬೇಕು. ಸ್ವಲ್ಪ ಮಸಾಲೆ ಪುಡಿ ಯಾವುದಾದ್ರೂ ಹಾಕಬೇಕು. ಜೊತೆಗೆ ಅದು ಫುಲ್ ಡ್ರೈ ಆದಮೇಲೆ ಸ್ಟೌವನ್ನು ಆಫ್ ಮಾಡಿ ಆ ಪಲ್ಯ ಫುಲ್ ತಣ್ಣಗಾದ ಮೇಲೆ ಈ ಪುಡಿಯನ್ನು ಹಾಕಬೇಕು. ಯಾವ ಪುಡಿ ಅಂದರೆ ಇದು ಹುಡಿ ಪಲ್ಯದ ಪುಡಿ ಅಂತ ಹೇಳಿ ನಾವು ಮಾಡಿಟ್ಕೋತೀವಿ ಸ್ವಲ್ಪ. ಅದೇ ಹೇಳಿದ್ನಲ್ಲ ಆವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅದನ್ನು ತರಿ ತರಿಯಾಗಿ ಪೌಡರ್, ಫುಲ್ ಪೌಡ್ರ್ ಆಗಬಾರ್ದದು, ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಸೊ ಅದನ್ನು ಆ ಪಲ್ಯ ತಣ್ಣಗಾದ ಮೇಲೆ ಹಾಕಬೇಕು. ಆ್ಯಕ್ಚುಲಿ ನಾನಿವತ್ತು ಫುಲ್ ಡ್ರೈ ಮಾಡಿಲ್ಲ ನನಗೆ, ಯಾಕೆಂದರೆ ಅಲ್ಲಿ ಮಂಗ ಕಾವಲಿ ಕೂರಬೇಕಾಗಿತ್ತಲ್ಲ, ಸೊ ಹಾಗಾಗಿ ಪಲ್ಯವನ್ನು ಫುಲ್ ಡ್ರೈ ಮಾಡೋದಕ್ಕಾಗಿಲ್ಲ. ಸೊ ಬೇಗ ಖಾಲಿ ಮಾಡ್ಕೋಬೇಕಾಗತ್ತಿದು. ಸ್ವಲ್ಪ ಡ್ರೈ ಆಗಿ ಮಾಡಿದ್ರೆ ತುಂಬ ದಿನಗಳ ಕಾಲ ಇಡೋಕೆ ಬರುತ್ತೆ. ನಂತರ ಕೊಬ್ಬರಿ ತುರಿದಿದ್ದು, ಕಾಯಿ ತುರಿದಿದ್ದು ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿಟ್ಟೆ. ಹಾಗೆಯೇ ಊಟಕ್ಕೆ ಸೌತೆಕಾಯಿ ಹೆಚ್ಚಿದ್ದೆ, ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಯಾಕೆಂದರೆ ನೊಣ ಮತ್ತು ಇದು ಸೊಳ್ಳೆಗಳೆಲ್ಲ ಜಾಸ್ತಿ ಅಲ್ಲ, ಸೊ ಹಾಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ಒಂದು ಕಡೆ ಸೇಫಾಗಿರುತ್ತೆ ಅಂತ. ಸೊ ಎಲ್ಲ ಒಂದೊಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಟೆ. ಕಾಯಿ ತುರಿಯನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 2-3 ದಿವಸ ಬರುತ್ತೆ. 3 ದಿವಸದ ನಂತರ ಸ್ವಲ್ಪ ಹಳಸಲಾದಂಗೆ ಆಗತ್ತೆ. ಯಾಕೆಂದರೆ ಅಷ್ಟರ ಮೇಲೆ ಅಷ್ಟು ಬಳಸೋದು ಒಳ್ಳೇದು ಕೂಡ ಅಲ್ಲ. ಆ್ಯಕ್ಚುಲಿ 2 ದಿವಸನೇ ಬಳಸೋದು ಒಳ್ಳೆಯದಲ್ಲ, ಫ್ರಿಜ್ಜನ್ನು ಬಳಸೋದು ಒಳ್ಳೆಯದಲ್ಲ. ಬಟ್ ಓಕೆ, ಅಂದರೆ ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಆ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪ ಮಾಡಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗೆಯೇ ಸರ್ವ ಇದನ್ನು ಮೊಳಕೆ ಬರೆಸ್ಬೇಕು ಅಂತ ಹೇಳಿ ಅವನೇ ನೆನೆಸಿಟ್ಟಿದ್ದ. ನಾನು ಅದನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಅವನು ಇದನ್ನು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಇಲ್ಲ ಚಾಟ್ ಮಸಾಲ ಈ ಥರದ್ದು ಹಾಕ್ಕೊಂಡು ತಿಂತಾನೆ. ನಾನು ಮಧ್ಯಾಹ್ನ ಊಟಕ್ಕೆ ಬರೀ ಪ್ಲೈನ್ ಹಾಗೇ ಒಂದು ಸ್ವಲ್ಪ ಒಂದೊಂದು ಸ್ಪೂನು ಇಲ್ಲ ಎರಡೆರಡು ಸ್ಪೂನು ಆ ಥರ ಹಾಕ್ಕೋತೀನಿ. ಅದಿಲ್ಲ ಅಂದರೆ ಊಟ ಏನಾದ್ರು ಊಟದ ಜೊತೆಗೆ ಬೇಡ ಅಂತ ಅಂದರೆ ಹಾಗೆಯೇ ಎಲ್ಲಾದರೂ ಹಸಿವಾದಾಗ ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೋತೀನಿ. ಸೊ ಎಲ್ಲ ಕೆಲಸವನ್ನು ನೋಡಿ ನೀಟಾಗಿ ಒಂದು ರೌಂಡು ಎಲ್ಲ ಸೇರಿಸಿಟ್ಟೆ. ಹಾಗೆಯೇ ಮನೆಯವ್ರು ಬಂದರು, ಅವರು ಒಂದಷ್ಟು ಹಣ್ಣುಗಳು, ತರಕಾರಿ ಈ ಥರದ್ದೆಲ್ಲ ತೊಗೊಬಂದರು. ಅದನ್ನೆಲ್ಲ ತೆಗೆದಿಟ್ಟು ಆ ನಂತರ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ. ಇಲ್ಲಿಗೆ ನನ್ನ ವಿಡಿಯೋ, ಈ ಪುಟ್ಟದಾದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ನಿಮ್ಮ ಸಪೋರ್ಟ್ ಇನ್ನೂ ಹೆಚ್ಚಿನದಾಗಿ ಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತೀನಿ. Thank you friends, bye bye.